ವಿಷ್ಣು ದೇವನು ನೀಲಿ ಬಣ್ಣದ ಮೈಯನ್ನೇಕೆ ಹೊಂದಿದ್ದಾನೆ? ಶ್ರೀನಿವಾಸ, ಶ್ರೀಹರಿ, ನಾರಾಯಣ, ವಿಠ್ಠಲ ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ವಿಷ್ಣುದೇವನನ್ನು ಬ್ರಹ್ಮಾಂಡದ ರಕ್ಷಕನೆಂದು ಕರೆಯಲಾಗುತ್ತದೆ. ಲೋಕ ಕಲ್ಯಾಣಕ್ಕಾಗಿ ವಿಷ್ಣು ವಿವಿಧ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಹಿಂದೂ ಪುರಾಣಗಳಲ್ಲಿ ವಿಷ್ಣುವನ್ನು ನೀಲಿ ಬಣ್ಣದ ಮೈಬಣ್ಣದಿಂದ ಶಂಖ, ಚಕ್ರ, ಗದೆ, ಹಸ್ತವನ್ನು ಹಿಡಿದಿರುವಂತೆ ಚಿತ್ರಿಸಲಾಗಿದೆ. ವಿಷ್ಣು ಹೊಂದಿರುವ ಈ ಎಲ್ಲ ವಸ್ತುಗಳು ನಮಗೆ ಒಂದಲ್ಲ ಒಂದು ರೀತಿಯಾದ ಸಂದೇಶವನ್ನು, ಮಾಹಿತಿಯನ್ನು ಹೇಳುತ್ತದೆ. ಅದೇ ರೀತಿ ವಿಷ್ಣುವಿನ ನೀಲಿ ಮೈಬಣ್ಣ ಕೂಡ ನಮಗೆ ಕೆಲವೊಂದು ವಿಚಾರಗಳನ್ನು ಹೇಳುತ್ತದೆ. ಈ ವಿಡಿಯೋದಲ್ಲಿ ವಿಷ್ಣುವಿನ ನೀಲಿ ಬಣ್ಣದ ಮೈಬಣ್ಣ, ಶಂಖ, ಚಕ್ರ, ಗದೆ, ಹಸ್ತ ಏನನ್ನು ಹೇಳುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ವಿಷ್ಣುದೇವನು ತನ್ನ ಕೈಯಲ್ಲಿ ಶಂಖವನ್ನು ಹಿಡಿದಿರುವುದನ್ನು ಅನೇಕ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹಗಳಲ್ಲಿ ನೋಡಿರುತ್ತೀರಿ. ಶಂಖದ ಮೂಲಕ ನಾವು ವಿಷ್ಣುದೇವನನ್ನು ಸುಲಭವಾಗಿ ಗುರುತಿಸಬಹುದು. ಶಂಖವು ಸೃಷ್ಟಿಯ ಆರಂಭವನ್ನು ಸೂಚಿಸುತ್ತದೆ. ಇದು ಸಮುದ್ರ ಮಂಥನದ ಸಮಯದಲ್ಲಿ ಕಾಣಿಸಿಕೊಂಡಿತು ಎನ್ನುವ ಕತೆ ಇದೆ. ಸೃಷ್ಟಿಯ ಮೊದಲ ಶಬ್ದವಾಗಿ ಶಂಖದ ಶಬ್ದವನ್ನು ಗುರುತಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಶುಭ ಕಾರ್ಯಗಳಲ್ಲಿ ಹೆಚ್ಚಾಗಿ ಶಂಖವನ್ನು ಊದಲಾಗುತ್ತದೆ. ವಿಷ್ಣು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುವ ಗದೆಯು ಶಕ್ತಿಯನ್ನು ಮತ್ತು ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ವಿಷ್ಣು ದೇವನ ಕೈಯಲ್ಲಿರುವ ಈ ಗದೆಯು ಎದುರಾಗುವ ಅಡೆತಡೆಗಳನ್ನು ನಿವಾರಣೆ ಮಾಡುವ ಮತ್ತು ದುಷ್ಟ ಶಕ್ತಿಗಳನ್ನು ಸಂಹಾರ ಮಾಡುವ ಅವನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಕಮಲವು ಶುದ್ಧತೆ ಮತ್ತು ದೈವಿಕ ಸೌಂದರ್ಯವನ್ನು ಸಂಕೇತಿಸುತ್ತದೆ. ವಿಷ್ಣುವನ್ನು ಹೆಚ್ಚಾಗಿ ಕಮಲದ ಹೂವಿನ ಮೇಲೆ ಕುಳಿತಿರುವಂತೆ ಚಿತ್ರಿಸಲಾಗುತ್ತದೆ. ಇದು ಭೌತಿಕ ಪ್ರಪಂಚಕ್ಕಿಂತ ಮೇಲೇರುವ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯುವ ಅವನ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ವಿಷ್ಣು ಭೌತಿಕ ಪ್ರಪಂಚವನ್ನು ಮೀರಿದವನು ಎಂಬುದನ್ನು ಇದು ಸೂಚಿಸುತ್ತದೆ. ಇನ್ನೊಂದೆಡೆ ಕಮಲವು ಶುದ್ಧತೆಯ ಸಂಕೇತವೂ ಆಗಿರುತ್ತದೆ. ವಿಷ್ಣು ಮಾತ್ರವಲ್ಲ, ಆತನ ಪತ್ನಿ ಲಕ್ಷ್ಮಿಯು ಕಮಲದ ಮೇಲೆ ಆಸೀನಳಾಗಿರುತ್ತಾಳೆ. ಸರ್ಪ ಅಥವಾ ಶೇಷನಾಗನು ವಿಷ್ಣುವಿನ ಪ್ರಕೃತಿಯ ಶಕ್ತಿಗಳನ್ನು ನಿಯಂತ್ರಿಸುವ ಮತ್ತು ನಿಗ್ರಹಿಸುವ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇದನ್ನು ಹೆಚ್ಚಾಗಿ ವಿಷ್ಣುವಿನ ಹಾಸಿಗೆಯ ರೂಪದಲ್ಲಿ ಸುರುಳಿಯಾಕಾರದ ಹಾವಿನಂತೆ ಚಿತ್ರಿಸಲಾಗುತ್ತದೆ ಮತ್ತು ಇದು ಜಗತ್ತನ್ನು ಹಾನಿಯಿಂದ ರಕ್ಷಿಸುವ ಅವನ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ವಿಷ್ಣು ಯಾವಾಗಲೂ ಶೇಷನಾಗನ ಮೇಲೆ ಮಲಗಿ ವಿಶ್ರಮಿಸುತ್ತಾನೆ. ವಿಷ್ಣುವನ್ನು ನೀಲಿ ಮೈಬಣ್ಣವನ್ನು ಹೊಂದಿರುವಂತೆ ಚಿತ್ರಿಸಲಾಗಿದೆ. ವಿಷ್ಣುವನ್ನು ಮಾತ್ರವಲ್ಲ, ಆತನ ಅವತಾರವಾದ ರಾಮನನ್ನು, ಕೃಷ್ಣನನ್ನು ಕೂಡ ನೀಲಿ ಮೈಬಣ್ಣದಿಂದ ಚಿತ್ರಿಸಲಾಗಿದೆ. ವಿಷ್ಣುವಿನ ನೀಲಿ ಮೈಬಣ್ಣವು ಅವನ ಅಲೌಕಿಕ ಸ್ವಭಾವವನ್ನು ಪ್ರತಿನಿಧಿಸುತ್ತದೆ.
ನೀಲಿ ಬಣ್ಣವು ಅನಂತ ಮತ್ತು ಅಳೆಯಲಾಗದನ್ನು ಸಂಕೇತಿಸುತ್ತದೆ ಮತ್ತು ವಿಷ್ಣುವಿನ ನೀಲಿ ಚರ್ಮವು ಅವನ ದೈವಿಕ ಪ್ರಜ್ಞೆ ಮತ್ತು ಆಧ್ಯಾತ್ಮಿಕ ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ವಿಷ್ಣು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುವ ಚಕ್ರವು ಕಾಲವನ್ನು ಪ್ರತಿನಿಧಿಸುತ್ತದೆ. ಈ ಕಾರಣಕ್ಕಾಗಿ ವಿಷ್ಣುವಿನ ಕೈಯಲ್ಲಿರುವ ಚಕ್ರವನ್ನು ಕಾಲಚಕ್ರವೆಂದು ಕರೆಯಲಾಗುತ್ತದೆ. ವಿಷ್ಣುದೇವನ ಈ ಚಕ್ರವು ಸೃಷ್ಟಿಯಲ್ಲಿನ ಅಜ್ಞಾನವನ್ನು ನಾಶ ಮಾಡುತ್ತದೆ ಹಾಗೂ ಬ್ರಹ್ಮಾಂಡದ ಅಂತ್ಯವನ್ನು ಕೂಡ ಸೂಚಿಸುತ್ತದೆ. ಈ ಚಕ್ರವನ್ನು ಸುದರ್ಶನ ಚಕ್ರವೆಂದೂ ಕರೆಯಲಾಗುತ್ತದೆ. ಈ ಚಕ್ರದಿಂದಲೇ ವಿಷ್ಣು ರಾಕ್ಷಸರನ್ನು ಸಂಹಾರ ಮಾಡಿ ಲೋಕವನ್ನು ರಕ್ಷಿಸಿದನು ಎನ್ನುವ ಕತೆಗಳಿವೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.